ನೋಡಿದ್ರಿ ಸರ್ ನೀವು ನಿಮ್ಮ ಅಭಿಪ್ರಾಯವನ್ನು ತಿಳಿಸಬೇಕು ಎಲ್ರಿಗೂ ನಮಸ್ಕಾರ ಮಂಜುನಾಥ್ ಸರ್ ನಮಸ್ಕಾರ ಎಲ್ಲಿಂದ ಶುರು ಮಾಡಲಿ ಎಷ್ಟು ಕಾಂಟೆಂಟ್ ಇದೆ ರೀ ಹೇಳಲಿಕ್ಕೆ ಈ ಸಿನಿಮಾ ಬಗ್ಗೆ ಒಂದಿಷ್ಟು ಹೇಳ್ತಾನೇ ಹೋಗಬಹುದು ಅಷ್ಟು ಪಾಸಿಟಿವ್ ವಿಚಾರಗಳು ಈ ವೇದಿಕೆ ಮೇಲೆ ಕಂಡು ಬಂದಂಥದ್ದು ನನಗೆ ಲಂಗೋ ನಾನು ನನಗೆ ಒಂದು ಕಾಮನ್ ಫ್ರೆಂಡಿನ ಮುಖಾಂತರ ಮೇಡಮ್ ಅವರ ಇದು ಪರಿಚಯ ಆಗುತ್ತೆ ಈ ಸಿನಿಮಾದ ಇದಕ್ಕೆ ಫಸ್ಟ್ ಟೈಮ್ ಅವರು ಫಸ್ಟ್ ಟೈಮ್ ಇಲ್ಲ ನನ್ನ ವಯಸ್ಸೇ ಹೋಗ್ಬಿಟ್ಟಿದೆ ಗುರು ಇಲ್ಲ ನಂದು ಆ್ಯಕ್ಚುಲಿ ಗಂಟ್ಲು ಬಿದ್ದೋಗಿದೆ ಗಂಟ್ಲು ನಾನು ಎಲ್ಲರಿಗೂ ವಾಯ್ಸ್ ನೋಟ್ಬಿಡ್ತಾ ಇದ್ದೀನಲ್ಲ ಯಾರು ಮಾತಾಡ್ತಿರೋದು ಅಂತ ಕಳಿಸ್ತಾವ್ರೆ ಆಮೇಲೆ ನಾನೇ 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 ಅಂತ ಇದ್ದೀನಿ ಇದು ನಿಜ ಲಂಗೋಟಿ ಮ್ಯಾನ್ ಅನ್ನುವ ಟೈಟಲ್ನ ಹೇಳಿದಾಗ ಒಂದು ಚಿಕ್ಕ ನಗು ಬರುತ್ತೆ ಅದ್ರ ಹತ್ರ ನಾನು ಫೋನಲ್ಲಿ ಮಾತಾಡಿದೆ ನಾನು ಲಂಗೋಟಿ ಮ್ಯಾನ್ ಅನ್ನುವಂಥ ವಿಚಾರದಲ್ಲಿ ನಾನೇನು ಅನ್ಕೊಂಡೆ ಫಸ್ಟು ತಮಾಷೆಗೆ ಒಂದು ಫನ್ನಿಯಾಗಿರಲಿ ಒಂದು ಟೈಟಲ್ಲು ಅನ್ನೋದಕ್ಕೆ ಮಾತ್ರ ಇಟ್ಟಿದ್ದಾರೆ ಅಂದ್ಕೊಂಡಿದ್ದೆ ನಾನು ಭಾಳಷ್ಟು ಜನಕ್ಕೆ ಇದನ್ನು ಫಸ್ಟ್ ಟೈಮ್ ಕೇಳಿದಾಗ ಅಷ್ಟಕ್ಕೆ ಮಾತ್ರ ಸುಮ್ಮನೆ ಒಂದು ನಗು ಬರೆಸೋದಕ್ಕೋಸ್ಕರ ಇಟ್ಟಿರಬಹುದು ಇಟ್ಟಿರ್ತಾರೆ ಅಂತ ಅಂತನ್ನುವಂಥದ್ದು ಎಲ್ಲರಿಗೂ ಬರುವಂಥದ್ದು ಸಹಜ ನನಗೂ ಕೂಡ ಅದು ಬಂದಿದ್ದಂಥದ್ದು ಒಂದು ಫೈವ್ ಮಿನಿಟ್ಸ್ ಮಾತಾಡಿದೆ ನಾನು ಅವ್ರ ಹತ್ರ ಅಷ್ಟೇ ಐದೇ ನಿಮಿಷ ನಾನು ಅವ್ರ ಹತ್ರ ಮಾತಾಡಿದ್ದು ಇದರ ಪೂರ್ತಿ ಚಿತ್ರಣವೇ ಬೇರೆ ಮಾಡಿಬಿಟ್ರು ಅವರು ಅಂದರೆ ಅಷ್ಟು ಅಗಾಧವಾದಂಥ ಕಾನ್ಸೆಪ್ಟು ಅಗಾಧವಾದಂಥ ಕಾಂಟೆಂಟು ಒಂದು ಮೆಸೇಜು ಲಂಗೋಟಿ ಅನ್ನುವ ಟೈಟಲಿನ ಹಿಂದೆ ಅವರು ಅಡಗಿಸಿಟ್ಟಿದ್ದಾರೆ ಅಂತನ್ನುವಂಥದ್ದು ನನಗೆ ಐದೇ ನಿಮಿಷದಲ್ಲಿ ಗೊತ್ತಾಗೋಯ್ತು ಅಲ್ಲಿ ನಿಮ್ಮ ಗೆಲುವು ಅದು ಆ್ಯಕ್ಚುಲಿ ಅದೇ ನಿಮ್ಮ ಮೊದಲನೆಯ ಗೆಲುವು ಅವರು ನನಗೆ ಸರ್ ನೀನು ಬರಬೇಕು ನಾನು ಇನ್ವೈಟ್ ಮಾಡಬೇಕು ಇನ್ವೈಟ್ ಮಾಡಬೇಕು ನಾನು ನೀವು ಹೇಳಾಯ್ತಲ್ಲ ನಾನು ಬರ್ತೀನಿ ಗುರ್ತು ಮಾಡ್ಕೊಂಡು ಆಯಿತು ಬರ್ತೀನಿ ಅಂತ ಹೇಳಿದೆ ಆದರೂ ಕೂಡ ಇಲ್ಲ ಸರ್ ನಾನು ಬರಬೇಕು ಬರಬೇಕು ಅಂತ ಅಂತಂದರು ಎರಡು ವಿಚಾರ ಒಂದು ಅಂತ ಅನ್ನೋಂಥದ್ದು ಇನ್ನೊಂದು ಚಿಕ್ಕ ಭಯ ಆಯಿತು ನನಗೆ ಇತ್ತೀಚೆಗೆ ಈ ಡ್ರೆಸ್ ಕೋಡ್ ಅಂತ ಶುರುವಾಗಿದೆ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಡ್ರೆಸ್ ಕೋಡ್ ತರೋದೇನು ಅಂತ ಇದು ನೋಡಿದ್ರೆ ಲಂಗೋಟಿ ಟೈಟ್ಲು ನೀವು ಮೋಸ್ಟ್ಲಿ ನನ್ಗೆ ಯಾವುದೋ ಒಂದು ಡ್ರೆಸ್ ಕೋಡ್ ಇಟ್ಕೊಂಡು ಡ್ರೆಸ್ ಕೋಡ್ ಸರ್ ನೀವು ಬಂದರೆ ಚೆನ್ನಾಗಿರುತ್ತೆ ಸರ್ ಅಂತೀರೇನೋ ಅಂದ್ಬಿಟ್ಟು ದೇವರೇ ಅದಕ್ಕೂ ಅರ್ಧ ಅವಾಯ್ಡ್ ಮಾಡಿದ್ದೀನಿ ನಾನು ಸದ್ಯ ಆಮೇಲೆ ನನಗೆ ಬನ್ನಿ ನೋಡಿದ್ರು ಎಲ್ಲರೂ ಕರೆಕ್ಟಾಗಿ ಆ ಡ್ರೆಸ್ಗಳು ಹಾಕೊಂಡು ಬಂದಿದ್ರು ಆ ಗುರು ಪರವಾಗಿಲ್ಲ ಅಂತ ಅಂದ್ಕೊಂಡು ಒಳಗಡೆ ಲಂಗೋಟಿ ಅಂತ ಅನ್ನೋವಂಥ ವಿಚಾರಕ್ಕೆ ಅಂತ ಬಂದಾಗ ನೋಡಿ ನನಗೆ ಗೊತ್ತಿರೋ ಹಾಗೆ ಮನುಷ್ಯನ ಆವಿಷ್ಕಾರ ನನಗೆ ಗೊತ್ತಿರೋ ನನ್ನ ಅನಾಲಿಸ್ ಪ್ರಕಾರ ಗೊತ್ತಿಲ್ಲ ನಾನು ತುಂಬ ತೀರೋ ದೊಡ್ಡ ತಜ್ಞನಲ್ಲ ಲಂಗೋಟಿ ಅಂತ ಅನ್ನೋವಂಥ ವಿಚಾರಕ್ಕೆ ಅಂತ ಬಂದಾಗ ಬಟ್ಟೆ ವಿಚಾರಕ್ಕೆ ಬರ್ತೀನಿ ಈಗ ಒಳಗಡೆ ಇರುವಂಥ ಮೆಸೇಜ್ ಬೇರೆ ಅವ್ರ ಮೆಟ್ಟೊಫರ್ ಹೋಗಿ ಬೇರೆ ಬೇರೆ ಏನೋ ಹೇಳಿದ್ದಾರೆ ಅಂತ ಅನ್ನುವಂಥದ್ದು ಬಟ್ಟೆ ವಿಚಾರಕ್ಕೆ ಅಂತ ಬಂದಾಗ ಇದರ ಹಿಂದೆ ಅಂದರೆ ಮನುಷ್ಯನ ಆವಿಷ್ಕಾರ ಏನು ಶುರು ಆಯಿತು ಈ ಎವಲ್ಯೂಷನ್ ಅಂತ ಏನು ಹೇಳ್ತೀವಿ ಬಟ್ಟೆಯ ಎವಲ್ಯೂಷನ್ ಅಂತ ಏನು ಹೇಳ್ತೀವಿ ಇದರ ಹಿಂದೆ ನನಗೆ ಗೊತ್ತಿದ್ದಂಗೆ ಸೊಪ್ಪು ಸೆದೆ ಅಷ್ಟೇ ಅನಿಸುತ್ತೆ ಸೊಪ್ಪು ಸೆದೆಯ ನಂತರ ಮನುಷ್ಯ ಕಂಡುಹಿಡಿದಂಥ ಬಟ್ಟೆ ಅಂತ ಕಂಡುಹಿಡ್ದಾಗ ಬಂದಂಥ ಮೊದಲನೆಯ ಕಾಸ್ಟ್ಯೂಮು ಲಂಗೋಟಿ ಇದ್ಕೊಂಡು ದೊಡ್ಡ ಚಪ್ಪಲೆ ಬರಲೇಬೇಕು ಖಂಡಿತ ನನಗಲ್ಲ ಕಾಂಟೆಂಟಿನ ಕಾಂಟೆಂಟಿನ ವಿಚಾರಕ್ಕೆ ಅದಾದ ನಂತರವೇ ಇವೆಲ್ಲ ಫ್ಯಾಷನ್ನು ಅದು ಇದು ಅಂತ ಬಂದ್ಕೊಂಡು ಹೋದಂಥದ್ದು ಆ ತಕ್ಕಂತೆ ಆ ಕಲ್ಚರಿಗೆ ತಕ್ಕಂತೆ ಆ ಪ್ರಾಂತ್ಯಕ್ಕೆ ತಕ್ಕಂತೆ ವಾತಾವರಣಕ್ಕೆ ತಕ್ಕಂತೆ ಬಟ್ಟೆಗಳ ವಿನ್ಯಾಸಗಳು ಬೇರೆ ಬೇರೆ ಆದಂಥವು ನನಗೆ ಗೊತ್ತಿರೋ ಹಾಗೆ ಲಂಗೋಟಿಯ ತದನಂತರದ್ದು ಏನೇನು ಬಂದವು ಅದೆಲ್ಲ ಆಗಿರುತ್ತೆ ಆದರೆ ನಿಜವಾದ ಫ್ಯಾಷನ್ನು ನಿಜವಾದ ಆಳ ಇರುವಂಥ ತಪ್ಪ ಅಂದರೆ ನಾನು ಹೇಳ್ತಾ ಇರೋದು ಅದರ ಸತ್ವ ಇರುವಂಥ ಅರ್ಥಗರ್ವಿತವಾದಂಥ ಒಂದು ಬಟ್ಟೆ ಏನಾರು ಅಂತ ಇದೆ ಅಂತ ಅನ್ನೋದಾದರೆ ಅದು ನಮ್ಮ ಮಾನ ಮುಚ್ಚುವಂಥ ಬಟ್ಟೆ ಆಗಿರುತ್ತೆ ಅದು ಮಾನ ಮುಚ್ಚುವಂಥ ಬಟ್ಟೆ ಅದಾಗಿದೆ ಅಂತ ಅನ್ನೋದಾದರೆ ಅದು ಇಲ್ಲಿಂದ ಶುರುವಾಗುತ್ತೆ ಅದು ಅಷ್ಟು ಗಾಢವಾದಂಥ ವಿಚಾರ ಈ ಪಿಕ್ಚರ್ನಲ್ಲಿ ಇಟ್ಟಿದ್ದಾರೆ ಅನ್ನೋವಂಥದ್ದು ನಮಗೆ ಗೋಚರವಾಗುವಂಥದ್ದು ಯಾಕೆಂತಂದರೆ ಇದನ್ನು ನೋಡ್ಕೊಂಡು ಬಂದಿರುವಂಥದ್ದು ಇಲ್ಲಿ ಈ ಸ್ಟೇಜ್ ಮೇಲೆ ನನಗೆ ಬಂದಂಥದ್ದು ಒಂದಿಷ್ಟು ಪಾಸಿಟಿವ್ ಏನು ಅಂತಂತಂದರೆ ಫಸ್ಟು ಮೇಡಮ್ ಅವರು ಬರ್ತಾರೆ ಮಾತಾಡ್ತಾರೆ ಅದರ ಮಧ್ಯದಲ್ಲಿ ಒಂದು ಸ್ವಲ್ಪ ನೀರು ಕುಡಿತಾರೆ ಅವರು ಒಂದು ಸ್ವಲ್ಪ ಅವರು ಒಂಚೂರು ಹೆಂಗೆ ಮಾತಾಡೋದು ಏನು ಅಂತ ಅಂತನ್ನುವಂಥದ್ದು ಒಂದಿಷ್ಟು ಇಷ್ಟಿದೆ ವಿಚಾರಗಳು ಎಲ್ಲಿಂದ ಶುರು ಮಾಡಲಿ ಎಲ್ಲಿ ಕನೆಕ್ಟ್ ಮಾಡಲಿ ಅಷ್ಟು ಕರೆಕ್ಟಾಗಿ ಕಂಪ್ಲೀಟ್ ಆಗುತ್ತಾ ನಾನು ಹೇಳ್ತವ ಅಂತನೋ ಅಂಥದ್ದು ಒಂದಿಷ್ಟು ತಲೆಯಲ್ಲಿ ಓಡ್ತಾ ಇರುತ್ತೆ ಅದು ಯಾಕಂದರೆ ನಾನು ಆ ಫೇ ಫೇಸ್ನ ಆ ಫೇಸ್ನ ದಾಟ್ಕೊಂಡು ಬಂದಿದ್ದೀನಿ ನಾನು ಸೊ ಅದು ನಿಜ ಹೇಳ್ತೀನಿ ಭಯ ಅಲ್ಲ ಅದು ಅವರಿಗೆ ಈ ಸಿನಿಮಾದ ಮೇಲಿರುವಂಥ ತಮ್ಮ ಕೆಲಸದ ಮೇಲಿರುವಂಥ ಭಕ್ತಿ ಅದು ಎಲ್ಲೆಲ್ಲಿ ಯಾರ್ಯಾರು ಈ ಥರದ ಭಕ್ತಿಪೂರ್ವಕವಾಗಿ ತಮ್ಮ ತಮ್ಮ ಕೆಲಸಗಳನ್ನು ಮಾಡಿದಾರೋ ಅವರು ಖಂಡಿತವಾಗ್ಲೂ ತುಂಬ ದೊಡ್ಡ ಸ್ಥಾನದಲ್ಲಿದ್ದಾರೆ ಇವತ್ತು ದೊಡ್ಡ ದೊಡ್ಡ ಸಾಧಕರು ಏನಾದರೂ ಆಗಿದ್ದಾರಲ್ಲ ಅವರೆಲ್ಲರೂ ಕೂಡ ತಮ್ಮ ಕೆಲಸದ ಮೇಲೆ ಇಟ್ಟಿರುವಂಥ ಭಕ್ತಿಯಿಂದನೇ ಆಗಿರುವಂಥದ್ದು ಅದು ನಿಮಗಿದೆ ಅಂತ ಅನ್ನೋದಾದರೆ ಅದು ನಿಮ್ಮ ಗೆಲುವಿನ ಮೆಭಿಮೆಯ ಮೊದಲನೆಯ ಕ್ವಾಲಿಟಿ ಅದು ನಿಮಗೆ ನಿಮಗಿರುವಂಥದ್ದು ನಾನು ಗುರುತಿಸಿದ್ದು ನಾನು ಗುರುತಿಸಿದಂಥದ್ದು ಮತ್ತು ಇನ್ನೊಂದು ಹೇಳ್ತೀನಿ ರೀ ನಾನು ನಂಬಿರೋ ಸತ್ಯ ಇಡೀ ಜಗತ್ತು ನಂಬಿರೋ ಸತ್ಯ ಆಮೇಲೆ ಇಡೀ ಸಿನಿಮಾ ಅಂತನ್ನುವ ಒಂದು ಕ್ಷೇತ್ರ ಏನಿದೆಯಲ್ಲ ಇದು ನಂಬಿರೋ ಸತ್ಯ ಏನು ಗೊತ್ತಾ ನಿಜವಾದ ಹೀರೋ ನಿಜವಾದ ಸಿನಿಮಾದ ನಿಜವಾದ ಹೀರೋ ಆ ಸಿನಿಮಾದ ಕಾಂಟೆಂಟ್ ಆಗಿರುತ್ತೆ ಅಂತನ್ನುವಂಥದ್ದು ಮತ್ತೆ ಮತ್ತೆ ಜನ ಅದನ್ನು ನಿರೂಪಿಸ್ತಾನೆ ಇದ್ದಾರೆ ಒಂದು ಒಳ್ಳೆ ಕಾಂಟೆಂಟ್ ಇರುವಂಥ ಸಿನಿಮಾನ ನಾವು ಕೈ ಬಿಡೋಲ್ಲ ಅಂತನ್ನುವಂಥದ್ದು ಈ ಸಿನಿಮಾದ ನಿಜವಾದ ಗೆಲುವು ನನಗೆ ತಕ್ಕಂತ ಏನು ಗೊತ್ತಾ ಫಸ್ಟು ಈ ಒಂದು ಸ್ಟೇಜಿಗೆ ನಿರ್ದೇಶಕರು ತನ್ನ ನಾಲ್ಕೈದು ಜನ ರೈಟರ್ಸ್ನ ಕರಿತಾರೆ ಇಲ್ಲಿ ಸೊ ಈ ಸಿನಿಮಾದ ನಿಜವಾದ ಗೆಲುವು ಅವರು ನಂಬಿರುವಂಥ ರೈಟರ್ಸ್ ಮೇಲಿದೆ ಅಂತ ಅನ್ನೋದಾಯಿತು ಅಂತಂತಂದರೆ ಅದು ಖಂಡಿತವಾಗಲೂ ಅವರು ಯಾವುದನ್ನು ನಂಬಿದ್ದಾರೆ ಅಂತ ಅಂಥದ್ದು ಚೆನ್ನಾಗಿ ಗೊತ್ತಾಗುತ್ತೆ ಯಾಕಂದರೆ ಇವತ್ತು ಶರಣ್ ಏನೇನಾಗಿದ್ದಾನೆ ಇವತ್ತು ನನ್ನ ಬೆಳವಣಿಗೆ ಏನೇನಾಗಿದೆ ಇಪ್ಪತ್ತೈದು ವರ್ಷದ ನಂತರ ನಾನು ಇಲ್ಲಿ ಕನ್ಸಿಸ್ಟೆಂಟಾಗಿ ಇವತ್ತಿಗೂ ಕೂಡ ಈ ವೇದಿಕೆ ಮೇಲೆ ನಿಂತ್ಕೊಂಡಿದ್ದೀನಿ ಅನ್ನೋದೇ ನಿಜವಾದರೆ ಇಲ್ಲಿ ಕೂತಿದೆಯಲ್ಲ ಈ ಡಿಪಾರ್ಟ್ಮೆಂಟು ಈ ಡಿಪಾರ್ಟ್ಮೆಂಟ್ಗೆ ಸೇರಬೇಕು ಸರ್ ಖಂಡಿತವಾಗಲೂ ನಿಮ್ಮ ನಿಮ್ಮ ಕಾಂಟ್ರಿಬ್ಯೂಷನ್ ಇದೆಯಲ್ಲ ಶರು ನನ್ನ ಬೆಳವಣಿಗೆಗೆ ನನ್ನ ನಿಜವಾದ ಬೆನ್ನೆಲುಬು ರೈಟರ್ ಯಾಕಂತಂದರೆ ಕಾಮಿಡಿ ಅಂತನ್ನೋ ಅಂಥದ್ದು ನಗಸುವಂಥದ್ದು ಇದೆಯಲ್ಲವಾ ಅದು ಭಾಳ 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 ಕಷ್ಟವಾಗಿರುವಂಥ ವಿಚಾರ ಅದು ಮೇಕಿಂಗ್ ಸಮ್ಓನ್ ಲಾಫ್ ಅಂತ ಅನ್ನೋದಿದೆ ಗೊತ್ತಾ ಇಟ್ ಇಸ್ ರಿಯಲಿ ಎ ವೆರಿ ಸೀರಿಯಸ್ ಜಾಬ್ ಆಯ್ ಟೆಲಿಯು ತುಂಬ ತುಂಬ ಅದು ನೋಡಲಿಕ್ಕೆ ಮಾತ್ರ ತುಂಬ ಫಮ್ಮಿ ಅಥವಾ ಲೈಟಾಗಿ ಕಾಣಿಸ್ಬೋದು ಬಟ್ ಆ್ಯಕ್ಚುಲಿ ಲೈಟ್ ಅಲ್ಲ ಅದು ಭಾಳ ಇನ್ಡೆಪ್ತಾಗಿರುವಂಥ ವಿಚಾರ ಇವತ್ತು ಏನಕ್ಕೆ ಅದನ್ನು ಹೇಳ್ತಾ ಇದ್ದೀನಿ ಅನ್ನೋದಾದರೆ ತಮಾಷೆಯಾಗಿ ಏನೇನು ಬೇಕಾದ್ರೂ ಅಂದರೆ ಅಂತ ಅನ್ನೋದಕ್ಕೆ ಎಂಥ ಸೀರಿಯಸ್ ಮ್ಯಾಟ್ರನ್ನೂ ಕೂಡ ಭಾಳ ಅಗಾಧವಾಗಿರುವಂಥ ಮ್ಯಾಟ್ರನ್ನೂ ಕೂಡ ಒಂದು ವೆಹಿಕಲ್ ಅಂತ ಹೇಳ್ತೀವಿ ನಾವು ಅದನ್ನ ಆ ವೆಹಿಕಲ್ ಮುಖಾಂತರ ಒಬ್ಬರನ್ನ ಹಾರ್ಟಿಗೆ ಒಬ್ಬರ ತಲೆಗೆ ನಾವು ತಲುಪಿಸ್ಬೋದಾದಂಥ ಒಂದು ತುಂಬ ಸ್ಟ್ರಾಂಗೆಸ್ಟ್ ವೆಹಿಕಲ್ ಯಾವುದಾದ್ರು ಇದೆ ಅಂತ ಅನ್ನೋದಾದರೆ ಅದು ಕಾಮಿಡಿ ಅದು ಇವತ್ತು ಕಾಮಿಡಿ ಮುಖಾಂತರ ಏನೇನು ಬೇಕಾದ್ರೂ ಹೇಳ್ಬೋದು ಅಂತನ್ನುವಂಥದ್ದು ಈ ಸಿನಿಮಾದಲ್ಲೂ ಬಹಳ ಗಾಧುವಾಗಿರುವಂಥ ಅಗಾಧವಾಗಿರೋ ಡಪ್ಪಾಗಿರುವಂಥ ಒಂದು ಕಾಂಟೆಂಟನ್ನು ತಮಾಷೆಯಾಗಿ ಹೇಳುವಂಥ ಕೆಲಸ ಆಗಿದೆ ಅಂತನ್ನುವಂಥದ್ದು ನನಗೆ ಕಂಡುಬರುವಂಥದ್ದು ಈ ಥರದ ಕೈಗೆತ್ಕೋಬೇಕು ಈ ಥರದ ಸಿನಿಮಾ ಕೈಗೆತ್ಕೋಬೇಕು ಅಂತ ಅನ್ನೋದಾದರೆ ನಿಜಕ್ಕೂ ಹೇಳ್ತೀನಿ ನಮ್ಮ ಲೋಕಲ್ ಭಾಷೆಯಲ್ಲಿ ಮೀಟರ್ ಇರಬೇಕು ಅಂತೀವಿ ಖಂಡಿತವಾಗಲೂ ಈ ಸಿನಿಮಾನ ನೀವೆಲ್ಲರೂ ಕೈಗೆ ಎತ್ಕೊಂಡಿದ್ದೀರಿ ಅಂತ ಅನ್ನೋದಾದರೆ ಬರೀ ಮೀಟರ್ ಅಲ್ಲ ಡಬಲ್ ಮೀಟರ್ ಎಲ್ಲರಿಗೂ ನಿಮಗೆ ಏನಕ್ಕೆ ಅಂತಂದರೆ ನಾವು ಏನೇನೋ ಮಾಡಬೇಕು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಇರ್ತೀವಿ ಆದರೆ ಗುರು ತೀರಾ ಈ ಎಕ್ಸ್ಟೆಂಟ್ಗೆ ಹೋದರೆ ಜನ ತೊಗೊತಾರಾ ಇಲ್ವಾ ಅಂತ ಅಂಥದ್ದು ಇರುತ್ತೆ ನನಗೆ ಭಾಳ ಹಿಂದೆ ನಾನೊಂದು ಒಂದು ಸೇವಿಂಗ್ ಓದಿದ್ದೆ ನಾನು ನಾವು ಅಕಸ್ಮಾತ್ ಏನು ಅನಿಸುತ್ತೋ ಇಫ್ ಯು ಡೋಂಟ್ ಡೇರ್ ಟು ಡೂ ದ್ಯಾಟ್ ಸ್ವಲ್ಪ ದಿವಸ ಆದಮೇಲೆ ವಿ ಸಿ ಸಮನ್ ಡೂಯಿಂಗ್ ಇಟ್ ನಾವು ನೋಡ್ತೀವಿ ಅದನ್ನು ಇನ್ನೊಬ್ರು ಆರೋಪ ಮಾಡಿರೋ ಅಂಥದ್ದನ್ನ ನೋಡ್ತೀವಿ ಬಟ್ ನಿಮಗೆ ತಲೆಗೆ ಬಂದ ತಕ್ಷಣವೇ ನೀವು ಮಾಡಿದ್ದೀರಿ ಅಂತ ಅನ್ನೋದಾದರೆ ಖಂಡಿತವಾಗ್ಲೂ ನಿಮಗೆ ಹಂಡ್ರೆಡ್ಗೆ ಟೂ ಹಂಡ್ರೆಡ್ ಮಾರ್ಕ್ಸು ಮೇಡಮ್ ನಿಮಗೆ ಖಂಡಿತವಾಗಿ ನಿಮ್ಮ ನಿಜವಾದ ಗೆಲುವು ಅಲ್ಲಿಂದ ಶುರು ಆಗುತ್ತೆ ಆಮೇಲೆ ಇತ್ತೀಚಿನ ದಿವಸದಲ್ಲಿ ಒಂದು ಏನೋ ಒಂದು ಒಂದು ಚೂರು ಹೊಸ್ದಾಗಿ ಏನೋ ಮಾಡ್ತಿದ್ದೀನಿ ಅಂತಂದರೆ ನಮ್ಮ ಕನ್ನಡದ ಪ್ರೇಕ್ಷಕರು ತುಂಬ ಮನಸ್ಸಿನಿಂದ ತೆರೆದ ಮನಸ್ಸಿನಿಂದ ಕಾಯ್ತಾ ಇದ್ದಾರೆ ಹೊಸದೇನಾದ್ರೂ ಬೇಕು ಅಂತ ಅಂತವಂಥದ್ದು ಇವತ್ತು ಅಂಥವ್ರಿಗೆ ನೀವು ಕೊಡ್ತಾ ಅಂತ ಈ ಕಾಂಟೆಂಟಿನ ಊಟ ಇದೆ ಗೊತ್ತಾ ಖಂಡಿತವಾಗಲೂ ಈ ಸಿನಿಮಾನ ಬಹಳ ದೊಡ್ಡ ಮಟ್ಟದಲ್ಲಿ ಅಪ್ಪಿಕೊಳ್ತಾರೆ ನಮ್ಮ ಕನ್ನಡಿಗರು ಅಂತನ್ನುವಂಥ ನನ್ನ ನಂಬಿಕೆ ಇದರೊಟ್ಟಿಗೆ ಸಿನಿಮಾದ ಬಗ್ಗೆ ಮಾತಾಡದೆ ನಾನು ಒಂದೊಂದೇ ಡಿಪಾರ್ಟ್ಮೆಂಟನ್ನು ನಾನು ಖಂಡಿತವಾಗ್ಲೂ ಒಂದು ಹತ್ತು ನಿಮಿಷ ಲ್ಯಾಗ್ ಆದರೂ ಪರವಾಗಿಲ್ಲ ನಾನು ಮಾತಾಡೇ ಮಾತಾಡ್ತೀನಿ ಯಾಕಂತಂದರೆ ಪ್ರತ್ಯೇಕವಾಗಿ ಮಾತಾಡಬೇಕು ಈ ಸಿನಿಮಾದ ನಾಯಕ ನಟರು ಆಕಾಶ್ ಅವರು ದಯವಿಟ್ಟು ಬನ್ನಿ ದಯವಿಟ್ಟು ಬನ್ನಿ ಯಾಕಂತಂದರೆ ಅವರೂ ಕೂಡ ಗದಿಗದಿತರಾದರೂ ಮಾತಾಡಬೇಕಾದರೆ ಏನಕ್ಕೆ ಅಂತ ಹೇಳ್ತೀನಿ ಈ ಒಂದು ಹಾದಿನ ನಾನು ದಾಟ್ಕೊಂಡು ಬಂದಿದ್ದೀನಿ ರೀ ಭಾಳ ಕಷ್ಟ ಇದೆ ಈ ಥರದ್ದು ಇಮ್ಯಾಜ್ ಮಾಡೋದೂ ಕೂಡ ಈ ಥರದ ಒಂದು ಕಾಸ್ಟ್ಯೂಮಲ್ಲಿ ಇಮ್ಯಾಜ್ ಮಾಡೋದನ್ನು ಕೂಡ ತುಂಬ ತುಂಬ ತುಂಬಾ ಕಷ್ಟ ರೀ ಅವರು ನಿಮ್ಮ ಮೊದಲನೇ ಸಿನಿಮಾ ಅವರು ಮೊದಲನೇ ಸಿನಿಮಾದಲ್ಲಿ ಈ ಥರದ್ದು ಒಂದು ಪಾತ್ರವನ್ನು ಮೈ ಚಳಿ ಬಿಟ್ಟು ಮಾಡೋದು ಅಂತ ಹೇಳ್ತೀವಿ ನಾವು ಈಗ ನಮ್ಮ ಕಲಾವಿದರು ನಮ್ಮ ರಂಗಭೂಮಿಯ ಫಾರ್ಮುಲಾದಲ್ಲಿ ಏನಿದೆ ಗೊತ್ತಾ ಮೈ ಚಳಿ ಬಿಟ್ಟು ಮಾಡೋದು ಅಂತ ಮೈ ಯಾರು ಮೈ ಚಳಿ ಬಿಟ್ಟು ಮಾಡ್ತಾನೆ ನಿಜವಾಗ್ಲೂ ಅವ್ನು ಪಾತ್ರದೊಳಗಡೆ ಹೋಗ್ತಾನೆ ಅಂತ ಅಂತನ್ನುವಂಥ ಮೊದಲನೇ ಸೂತ್ರ ಕಲಾವಿದರ ಮೊದಲನೇ ಸೂತ್ರ ಏನು ಅಂತಂದ್ರೆ ಮೈಚುಣಿ ಬಿಟ್ಟು ಮಾಡಬೇಕು ಅಂತ ಅಂತನ್ನೋವಂಥದ್ದು ಇದಕ್ಕಿಂತ ಮೈಚುಣಿ ಬಿಟ್ಟು ಮಾಡೋವಂಥದ್ದು ಇನ್ನೇನು ಬೇರೆ ಎಕ್ಸ್ಟೆಂಟ್ ಇದೆ ದೇವರೇ ರೀ ಇವತ್ತು ಅದನ್ನು ಮಾಡಿದ್ದಾರೆ ಆಕಾಶ ಆಕಾಶವ್ರಿಗೆ ಸೇರಬೇಕು ಅದಕ್ಕೆ ಕ್ರೆಡಿಟ್ ಅದು ನಿಜಕ್ಕೂ ಕೂಡ ಖಂಡಿತವಾಗ್ಲೂ ತಮ್ಮ ಮೊದಲನೇ ಸಿನಿಮಾದಲ್ಲೇ ಕೂಡ ತನ್ನ ಪಾತ್ರಕ್ಕೆ ನಮ್ಮನ್ನು ನಾವು ತೊಡಗಿಸ್ಕೊಳ್ಳೋದು ಅರ್ಪಿಸ್ಕೊಳ್ಳೋದಿದೆ ಗೊತ್ತಾ ಇದಕ್ಕಿಂತ ಇನ್ನೇಂಥದ್ದು ಸೊ ಅವರು ಬರೀ ಕಾಸ್ಟ್ಯೂಮ್ ಮಾತ್ರ ಅಲ್ಲ ಇನ್ನು ಅವರ ಪಾತ್ರಕ್ಕೆ ತಮ್ಮನ್ನು ತಾವು ಎಷ್ಟು ಮಟ್ಟಕ್ಕೆ ಅವರು ಅರ್ಪಿಸ್ಕೊಂಡಿರ್ತಾರೆ ಅಂತನ್ನುವಂಥದ್ದು ಈ ಇದರ ಮುಖಾಂತರನೇ ಗೊತ್ತಾಗುತ್ತೆ ಆಕಾಶ್ ಅವರು ತುಂಬ ದೊಡ್ಡ ಹೀರೋ ಆಗಿ ನಮ್ಮ ಇಡೀ ಕನ್ನಡ ಚಿತ್ರರಂಗವನ್ನು ಖಂಡಿತವಾಗಲೂ ತುಂಬ ಯಾಕಂದರೆ ನಮ್ಮ ಮುಂದಿನ ಜನ್ರೇಷನ್ನು ಈ ಥರದ ನಟರು ಎಲ್ಲರಿಗೂ ಕೂಡ ಬೇಕಾಗಿದೆ ತುಂಬ ದೊಡ್ಡ ಭವಿಷ್ಯ ಅವರಿಗೆ ಸಿಗಲಿ ಅಂತನ್ನುವಂಥದ್ದು ನನ್ನ ಆರೈಕೆ ನೀವೆಲ್ಲೂ ಹೋಗಿಲ್ಲ ಎಲ್ಲೇ ನಿಂತ್ಕೋಬೇಕು ಮೇಡಮ್ ಬನ್ನಿ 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 ಸ್ಟೇಜ್ನಲ್ಲಿ ಬನ್ನಿ ಮೇಡಮ್ ಇದು ಮತ್ತು ಮಂಜುನಾಥ್ ಸರ್ ಅವರ ಮಗ ಬನ್ನಿ ಪವನವ್ರೆ ಇವರು ಈ ಸಿನಿಮಾದಲ್ಲಿ ನೆಗೆಟಿವ್ ರೋಲ್ ಮಾಡಿದ್ದಾರೆ ಅಂತಂದರು ಫಸ್ಟ್ ಬರಬೇಕಾದ್ರೇ ನನಗೆ ಅವರು ನೆಗೆಟಿವ್ ರೋಲ್ ಮಾಡಿದ್ದಾರೆ ಅಂತ ನನಗೆ ಯಾವ ಆ್ಯಂಗಲಲ್ಲಿ ನೀವು ನೆಗೆಟಿವ್ ಕಾಣಿಸಿದ್ರೆ ಅಂತ ನನಗೆ ಯಾವ ಆ್ಯಂಗ್ ನಿಮ್ಮ ಹೆಂಗೆ ಕನ್ಮೆಮ್ ಮಾಡಿದ್ರು ಇದು ಹೆಂಗೆದು ಸಾಧ್ಯ ಇದು ಅಂತ ನಾನು ಹೇಳಿದೆ ಆ್ಯಕ್ಚುಲಿ ಭಾಳ ಜನಕ್ಕೆ ಗೊತ್ತಿಲ್ಲ ನಾನು ಹೇಳ್ತೀನಿ ಕೇಳಿ ಈಗ ಭಾಳ ಜನಕ್ಕೆ ಗೊತ್ತಿಲ್ಲ ನಾನು ಈ ರಂಗಕ್ಕೆ ಪಾದಾರ್ಪಣೆ ಮಾಡಿದ್ದೆ ನೆಗೆಟಿವ್ ರೋಲಿಂದ ಭಾಳಷ್ಟು ನನ್ನ ಸೀರಿಯಲ್ಸ್ ನಾನು ಮಾಡ್ತಾ ಇದ್ದಿದ್ದು ನಾನು ನೆಗೆಟಿವ್ ರೋಲೇ ಇದ್ದೆ ಅದಾದ ನಂತರ ಆಗಿದ್ದು ಇವತ್ತಿಗೆ ಅದನ್ನು ಹೇಳಿದ್ರೆ ಎಲ್ಲ ನಗು ಬರುತ್ತೆ ಆ್ಯಕ್ಚುಲಿ ಸೊ ಕಲಾವಿದನಿಗೆ ರೂಪ ಅಲ್ಲ ಅಂದರೆ ಈ ರೂಪಕ್ಕೆ ಈ ಕ್ಯಾರೆಕ್ಟ್ರು ಅಂತ ಅನ್ನೋದಲ್ಲ ಅಂತ ಅನ್ನೋದನ್ನು ಮತ್ತೆ ಮತ್ತೆ ಈ ಥರದ ಕಲಾವಿದರುಗಳು ಅದನ್ನು ನಿರೂಪಿಸ್ತಾ ಇದ್ದಾರೆ ಅಂತ ಅನ್ನೋವಂಥದ್ದು ಈ ಸಿನಿಮಾದ ನಾನು ಆಗಲೇ ಹೇಳಿದೆ ನಿಜವಾದ ಶಕ್ತಿ ಈ ನಾಲ್ಕು ಜನ ರೈತರ್ಸ್ ಅಂತ ದಯವಿಟ್ಟು ಬನ್ನಿ ಸರ್ ನೀವು ಎಲ್ಲರೂ ಇರಬೇಕು ಹಂಗೆ ಎಲ್ಲ ಒಟ್ಟಿಗೆ ಸೇರಿಸ್ತೀನಿ ಮೇಡಮ್ ಚೆನ್ನಾಗಿರುತ್ತೆ ಯಾಕೆಂತಂದರೆ ಆಗಲೇ ಅದೊಂದು ಪರಿಪೂರ್ಣವಾದಂಥ ಒಂದು ತಂಡ ಆಗಲಿಕ್ಕೆ ಕಾರಣ ಮತ್ತು ಈ ಸಿನಿಮಾದ ನಾಯಕ ನಟಿಯವರು ದಯವಿಟ್ಟು ಬನ್ನಿ ಯಾಕೆ ಅಂತಂದರೆ ಯೂಜ್ವಲಿ ಅಂತ ಅಂತನ್ನುವ ಒಂದು ಟೈಟಲ್ ಅಲ್ಲಿ ಇರುವಂಥ ಒಂದು ಸಿನಿಮಾಗೆ ನನಗೇನು ಕೆಲಸ ಇರುತ್ತೆ ಅಂತ ಅಂತನ್ನುವಂಥದ್ದು ಬರುತ್ತೆ ಕೂಡ ತಮ್ಮ ಪಾತ್ರದ ಬಗ್ಗೆ ಬಹಳ ಅಚ್ಚುಕಟ್ಟಾಗಿ ತಮ್ಮನ್ನು ತಾವು ತಿಳ್ಕೊಂಡಿದ್ದಾರೆ ಈ ಪಾತ್ರದ ಬಗ್ಗೆ ಅವರು ಅರ್ಥಕೊಂಡಿದ್ದಾರೆ ಮತ್ತು ಹುಲಿ ಅವರ ಬಗ್ಗೆ ನಾನು ಮಾತಾಡಲೇಬೇಕು ಇತ್ತೀಚಿನ ಬನ್ನಿ ಹುಲಿ ಇತ್ತೀಚಿನ ದಿವಸಗಳಲ್ಲಿ ನಮ್ಮ ಕಿರುತೆರೆ ಆಗಿರ್ಬೋದು ಚಿತ್ರರಂಗ ಆಗಿರ್ಬೋದು ನಾನೊಬ್ಬ ಕಲಾವಿದನಾಗಿ ಹಾಸ್ಯ ಕಲಾವಿದನಾಗಿ ಹೇಳ್ತೀನಿ ಮಜಾಭಾರತ್ ಆಗಿರ್ಬೋದು ಗಿಲಿ ಆಗಿರ್ಬೋದು ಒಂದಿಷ್ಟು ಈ ಥರದ ಈ ಹಾಸ್ಯಕ್ಕೆ ಹಾಸ್ಯವನ್ನೇ ಅವಲಂಬಿತವಾದಂಥ ಒಂದಿಷ್ಟು ಸೀರಿಯಲ್ಸ್ ಆಗಿರ್ಬೋದು ಎಲ್ಲ ಇದು ಕಾರ್ಯಕ್ರಮಗಳನ್ನ ನೋಡ್ತಾ ಇದ್ದೀನಿ ಒಂದಿಷ್ಟು ಕಲಾವಿದರುಗಳು ಬರ್ತಾ ಇದ್ದಾರೆ ರೀ ನಾನು ಎಲ್ಲಿದ್ರು ಗುರು ಇವರೆಲ್ಲ ಅಂತ ಅನ್ನೋವಂಥದ್ದು ನಿಜಕ್ಕೂ ಇವ್ರನ್ನೆಲ್ಲ ನೋಡಿದ್ರೆ ನನಗೇನು ಅನಿಸುತ್ತೋ ಗೊತ್ತಾ ಸದ್ಯ ಗುರು ಈ ಟೈಮಲ್ಲಿ ನಾನು ಬರಲಿಲ್ಲ ಅಂತ ನಿಜಕ್ಕೂ ಯಾಕಂತಂದರೆ ಇವರುಗಳೆಲ್ಲ ಖಂಡಿತವಾಗ್ಲೂ ಎಂಥಂತ ನಾವು ಎಲ್ಲೆಲ್ಲಿದ್ದರು ಅಂತ ಅಂತ ಅನ್ನಿಸ್ತಾ ಇರುತ್ತೆ ಅವ್ರು ಮಾತಾಡೋವಂಥ ಶೈಲಿ ಆಗಿರ್ಬೋದು ಅವರು ತಮ್ಮನ್ನು ತಾವು ತೊಡಗಿಸ್ಕೊಳ್ಳೋ ಅಂಥದ್ದಾಗಿರ್ಬೋದು ಕನ್ನಡ ಚಿತ್ರವನ್ನು ಚಿತ್ರರಂಗವನ್ನು ಕಾಮಿಡಿ ವಿಚಾರದಲ್ಲಿ ಹಾಸ್ಯದ ವಿಚಾರದಲ್ಲಿ ಇನ್ನು ಮುಂದಿನ ಪೀಳಿಗೆಯಲ್ಲಿ ಬಹಳ ಭದ್ರವಾಗಿರುತ್ತೆ ಅನ್ನೋದಕ್ಕೆ ಈ ಥರ ಕಲಾವಿದರುಗಳೇ ಕಾರಣ ಈ ಥರದವರೆಲ್ಲ ಈ ಸಿನಿಮಾದಲ್ಲಿ ಇರುವಂತದ್ದು ಅಂಥದ್ದು ನನಗೆ ವೈಯಕ್ತಿಕವಾಗಿಯೂ ಕೂಡ ಒಬ್ಬ ಕಲಾವಿದನಾಗಿಯೂ ಕೂಡ ಇಷ್ಟ ಆಗಿರುವಂಥದ್ದು ಖುಷಿಪಟ್ಟಿರುವಂಥದ್ದು ನಾನು ಎಲ್ಲರ ಬಾಯಲ್ಲೂ ಒಂದು ಇದ್ದೆ ಇದು ನಿಜವಾದ ಹೀರೋ ಇದಾರೆ ಇದ್ರ ನಿಜವಾದ ಹೀರೋ ಒಬ್ರು ಇದ್ದಾರೆ ಇದು ನಿಜವಾದ ಹೀರೋ ಒಬ್ಬರು ಇದಾರೆ ಅಂತ ನೋಡಿ ಎಲ್ಲ ಕೆಲಸನೂ ಮಾಡಿ ಹಿಂದೆ ನಿಂತ್ಕೊಂಡು ಹಿಂದೆ ನಿಂತ್ಕೊಂಡು ನಾನು ಬೇಡ ನಾನು ಬೇಡ ಪರವಾಗಿಲ್ಲ ಚೆನ್ನಾಗಾಗ್ಲಿ ಆ ಅಂತ ಅಂತನ್ನುವಂಥ ಒಂದಿಷ್ಟು ಕೈಗಳು ನಮ್ಮ ಜೊತೆಯಲ್ಲೇ ಇರುತ್ತೆ ಅದನ್ನು ಖಂಡಿತವಾಗ್ಲೂ ಗುರುತಿಸೋವಂಥದ್ದು ನಮ್ಮ ಕರ್ತವ್ಯನೂ ಆಗುತ್ತೆ ಅದು ಯಾರೂ ಅಲ್ಲ ಇವರು ಯಜಮಾನ್ರು ದಯವಿಟ್ಟು ಬನ್ನಿ ಸರ್ ನಿಮ್ಮ ಬಗ್ಗೆ ಎಲ್ಲರೂ ಭಾಳ ಭಾಳ ಮಾತಾಡ್ತಿದ್ದಾರೆ ಭಾಳ ಮಾತಾಡ್ತಿದ್ದಾರೆ ಬನ್ನಿ ಸರ್ ಒಳ್ಳೆಯದಾಗಲಿ ಸರ್ ಗಾಡ್ ಬ್ಲೆಸ್ ಗಾಡ್ ಬ್ಲೆಸ್ ಗಾಡ್ ಬ್ಲೆಸ್ ಸರ್ ಅವ್ರನ್ನ ಅವರೇ ಹಿರಿಯರು ಅಂತ ಅಂದ್ಕೊಂಬಿಟ್ರು ಬನ್ನಿ ಸರ್ ಏನಿಲ್ಲ ನೀವು ನಾನು ಗಾಡಿ ಬಿಟ್ಟರೆ ಹಂಗೆ ಬನ್ನಿ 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 ಸರ್ ಬನ್ನಿ ಬನ್ನಿ ಪ್ಲೀಸ್ ಬನ್ನಿ ಮೇಡಮ್ ಬನ್ನಿ

ನನಗೆ ಗೊತ್ತು ಬನ್ನಿ ಇರಲಿಲ್ಲ ಇರಲಿ ಇವತ್ತು ಎಲ್ಲರೂ ಈ ಸ್ಟೇಜ್ ಮೇಲೆ ಬಂದಂಥವ್ರು ಎಲ್ಲರೂ ಕೂಡ ನಾನು ನಾನು ಹೋದ ಕಡೆ ಅಂತಂದರೆ ನಾನು ಉದ್ಘಾಟನೆ ಮಾಡಿದ್ದಾಗಿರ್ಬೋದು ನಾನು ಈ ಥರದ ಈ ಥರದ ಯಾರು ಯಾರು ಹೌದಾ ಕರೀತೀ みんなも。<noise>